ಜೀವ ಬೆದರಿಕೆ ಐತಿ. ನಮ್ಮ ಹುಡುಗರ್ನ, ಎಸ್ ಸಿ ಹುಡುಗರ್ನ ಏನಾರ ಒಬ್ಬರು ಏನಾರ ಯಾದಂದ್ರ ಏನ ಮತ್ತು ಅದು ಬೇರೆ ನಾಕೈತಿ ಪ್ರಕರಣ. ಅವ್ನು ಸುಳ್ ಸುತ್ತ ಎಲ್ಲಿರ್ತಾನೆ ಇರಾನ.
ಈಗ ನಿಮಗೆ ಅಂದ್ರೆ ಎಸ್ ಸಿ ಹುಡುಗರಿಗೆ ಅಂದ್ರೆ ಬೆದರಿಕೆ ಕೊಟ್ಟವ್ರು ಯಾರು ರೀ?
ಹಾಂ ಹಾಂ ಧಮ್ಕಿ ಸ್ವಾಮಿ ಕೊಟ್ಟ ನಮ್ಗೆ, ಸ್ವಾಮಿ ಕೊಟ್ಟ ನಮ್ಗೆ ಜೀವ ಬೆದರಿಕೆ.
ಸ್ವಾಮಿ ಕೊಟ್ಟಾನ ರೀ. ಧಮ್ಕಿ ಕೊಟ್ಟಾನನ್ರಿ?
ಹಾಂ, ಅವ್ರ ಬೆಂಬಲಿಗರು ನಮ್ಗೆ ಧಮಕಿ ಹಾಕ್ಯಾರು.
ಏನು ಮಾಡ್ತಾನಂತ ಏನ್ರಿ? ಹಾಂ ರೀ.
ಎಮ್ ಎಲ್ ಎ ಹೆಸರು ಯಾರು?
ಬೆಂಬಲಿಗರು ಅಂದ್ರೆ ಯಾರ್ಯಾರು ರೀ?
ಬೆಂಬಲಿಗರು ದಾರಲ್ಲ, ನಿಮ್ಗೆ ಬರತ್ತಾರ, ನೀವು ಅವ್ರಿಗೆ ಹೋಗಿ ಕೇಳಿರಿ, ನಾವು ಗೋಕಾಕ್ ಹೋಗಿ
ಹಾಂ ರೀ.
ಆಯ್ತು ಹೇಳ, ಟೀಮ್ ಬೇರೆ ಐತೆ ಅದ.
ಹಾಂ, ಅಂದ್ರೆ ಒಟ್ಟು ಇಲ್ಲಿ ಮಠದಾಗ ಏನಾರು ಎಸ್ ಸಿ ಮಂದಿ ಬಂದ್ರೆ ಇಲ್ಲಿ ನಾವು ಬಡಿತು ಉಳ್ಸಂಗಿಲ್ಲ ಅಂತೇಳಿ.
ಎಸ್ ಸಿ ಮಂದಿ ಬಂದ್ರೆ ಏ ಹೊಲ್ಯಾರು ಒಳಗೆ ಬರಬೇಡ್ರಿ ತಾರು, ಜಾತಿ ಐತಿ ಮಾಡ್ತಾರ. ಒಬ್ಬ ಸ್ವಾಮಿಯಾಗಿ ಜಾತಿ ಐತಿ ಮಾಡ್ತಾರನ್ರಿ? ಮಠಾಧೀಶ ಹೆಂಗಿರ್ಬೇಕು ಹಂಗಿರ್ಬೇಕಲ್ಲ. ಜಾತ್ರೆಯಾಗ ರೀ ಡಂಗ್ರ ಬಿಡ್ಸ್ಯಾರಿ.
ಹ್ಞೂ
ಮತ್ತು ಜಾತ್ರೆ ಐತ್ರಿ, ದೊಡ್ಡ ಜಾತ್ರೆ, ಶ್ರಾವಣದಾಗ ಕಡಿ ಜಾತ್ರೆ ಆಕೈತೆ.
ಹ್ಞೂ
ಆ ಜಾತ್ರೆ ಟೈಮ್ದಾಗ ಹರಿಜನರ ಒಳಗೆ ಬರಬಾರ್ದು ಹಿಂಗಂತೇಳಿ ಒಂದು ಡಂಗ್ರ ಬಡಿಸಿರಿ ಅವ್ರು.
ಹ್ಞೂ ಹ್ಞೂ
ಅವರ ಪಟ್ಟ ಶಿಷ್ಯನ ಬಡಿಸಿದವ.
ಹ್ಞೂ
ಅದನ್ನ ಎಲ್ಲ ಬ್ಯಾಡಪ್ಪ, ನಮ್ಮ ಎಸ್ ಸಿ ಮಂದಿಗೆ ಒಂದು ವಿನಂತಿ ಮಾಡ್ಕೊಂಡು ಕೈ ಮುಗಿದ ಹೇಳಿನ, ಬ್ಯಾಡಪ್ಪ ಈ ಜಾತ್ರೆಗೆ ಅದೆಲ್ಲ ಹಿಂಗೆ ಮಾಡಬ್ಯಾಡ್ರಿ, ಹಾಂ ಸರಿ ಅಲ್ಲದ, ಜಾತ್ರೆ ಆಗುವಂಗೆ ಆಗಲಿ, ಏನ ಜಾತ್ರೆ ಆಗುವಂಗೆ ಆಗಲಿ ಏನ. ಅದಕ್ಕೆ ನಾ ಅವ್ರಿಗೆ ನಮ್ಮ ಮಂದಿಗೆ ನಾವು ವಿನಂತಿ.
ಹೆಂಗಸರ ಸಂಬಂಧ.
ಅದ ಏನು ಮಠದಾಗ ಏನು ಘಟನೆ ಆಗೈತಿ?
ಅದು ಹಿಂಗೆ ಹೊಲಸು ಮಾಡೋಣ.
ಯಾರು ಮಾಡಿದ್ರು?
ಸ್ವಾಮಿ.
ಹಾಂ, ಸ್ವಾಮಿ ಹೆಸರೇನು?
ಸ್ವಾಮಿ ಹೆಸರು ಯಾಂಬಾರಿಯಪ್ಪ, ನನಗೆ ಗೊತ್ತಿದ್ದಾರ.
ಹ್ಞೂ. ಅದು ಏನು ಘಟನೆ ಏನಾಗೈತೆ ಒಂದು ಸ್ವಲ್ಪ ಬಿಚ್ಚಿಸಿ ಹೇಳು.
ಆ ಹುಡುಗಿ ಹುಡುಗರ ಸಮ ಹೆಂಗಸರನ್ನ ತಂದಿದ್ದ.
ಹಾಂ.
ಅವ್ನು ನಾಲ್ಕು ಮಂದಿ ಕೂಡಿ ಹೊರಗೆ ಹಾಕಿ ಬಿಟ್ರು.
ಈಗ ಮತ್ತು ಅವ್ರ ಪರವಾಗಿ ಒಂದು ಐವತ್ತು ಅರವತ್ತು ಜನ ಹೋಗ್ಯಾರತ್ತ ಬೇಕಂತೇಳಿ.
ಅವ್ರು ಹೋಗ್ವಾರ ಯಾಕ್ರಿ?
ಹಾಂ.
ನಾವೆಲ್ಲ ಸಾರು ಜನರೆಲ್ಲ ಕೂಡಿ ನಾವು ಒಂದೇ ಆಗಿ ಇರುನ್ರಲ್ಲೇ.
ಅದು ಅಭಿಮಾನಿ ಕಮ್ಮಿ ಮಾಡಬೇಕು ಪೈಲೆ ಅದನ್ನ ಮಾಡ್ಬೇಕು.
ನಾವು ಒಂದಾಗಿ ಇರುನ್ಲಯಪ್ಪ ಕೂರ್ಲೆ.
ಅದನ್ನ ಬೇಕು ಅನ್ನೋದು.
ಈಗ ಅವ್ರು ಒಟ್ಟು ಅಂದ್ರೆ ಈಗ ಅವ್ರು ಇಲ್ಲಿ ಮಠ ಬಂದ್ರೆ ನೀವಂತ ಒಳಗೆ ಕರ್ಕೊಂಗಿಲ್ಲ.
ನಾವು ಕರ್ಕೊಂಗಿಲ್ಲ.
ಹ್ಞೂ ರೀ.
ಇಲ್ಲ, ನಮ್ಮ ಊರು ಗೌಡನ್ ಬಿಟ್ಟು ನಾವು ಏನೂ ಮಾಡಂಗಿಲ್ಲಪ್ಪ.
ಹ್ಞೂ ಹ್ಞೂ
ಹ್ಞೂ.
ಹೌದಿಲ್ಲ, ಅವ್ನ ಹಿಡ್ಕೊಂಡ.
ಹ್ಞೂ. ಒಟ್ಟು ಈಗ ಅವ್ರು ಬಂದ್ರೆ ನೀವು ಅಂದ್ರೆ ಮಠದಾಗ ಅವ್ರನ್ನ ಸೇರ್ಸಂಗಿಲ್ಲ.
ಹಾಂ, ನಾವು ಮಠದಾಗ ಅವರು ಗೌಡ್ರು ಹಿಂದಿದ್ದಾರ, ನಾವು ಒಳ್ಳೆ ಕತ್ತಿ ಹಾಕೊಂಡು ನೋಡಿ.
ಹ್ಞೂ
ಏನು ನಿಮ್ಮ ಹೆಸರು ರೀ?
ನಮ್ಮ ಹೆಸರು ದೇವಕಿ ರಬ್ಕವ್ರಿ.
ಹಾಂ.
ಊರಾಗ ಸ್ವಾಮಿಗಳು ಬಂದದ ನಮ್ಮ ಊರು ಕೆಟ್ಟತ್ರಿ.
ಹಾಂ.
ಸ್ವಾಮಿಗಳ ಯಾರು ಹೊಂದಾಣಿಕೆ ಮಾಡಲಿಲ್ಲ.
ಹ್ಞೂ.
ಹ್ಞೂ
ತನ್ನ ತಾನ ಬೆಳೆ ಬಿಸ್ಕೊಕ್ ಬಂದ್ರಿ. ಊರು ವಾತಾವರಣ ಕೆಡಿಸಿ ಎಲ್ಲಾರು ಕೆಡಿಸಿ ತನ್ನ ಸುದ್ದಿ ಮಾಡ್ಕೊಂಡು ಊರೆಲ್ಲ ಕೆಡಿಸಿ ಹೋಗ್ಯಾನ್ರಿ ಅವ್ನು.
ಹಾಂ ಹಾಂ.
ಮತ್ತು ತಾಳಿ ಕೊಟ್ಟು ಎರಡು ಹುಡುಗರು ಕರ್ಸ್ಯಾನ್ರಿ.
ಹ್ಞೂ.
ಕರೆಸಿ ತನಗೆ ಏನು ಬೇಕು ಮನ ಬಂದಂಗೆ ಮಾಡ್ಯಾನ. ಮಾಡಿ ನಮ್ಮ ಊರು ಹಿರಿಯರು ಕೇಳೋಣ ಬಿಟ್ಟು ಬಿಡು ಹೋಗ್ಯಾನ್ರಿ.
ಹಾಂ.
ಇನ್ನು ಊರಿಗೆ ಬಂದ್ರೆ ನಾವು ಇಟ್ಕೊಂಗಿಲ್ಲ.
ಮತ್ತು ಯಾವ?
ಹೊಳಿ ಊರು ಇತ್ತು ಹಾಳಾಗಿಲ್ಲ.
ಹಾಂ ಹಾಂ.
ಅವ್ರನ್ನೇ ಬಿಡಿಯಲ್ಲ ಹೋದಾರ್ದ.
ಒಟ್ಟು ಈಗ ಅವ್ರು ಇಲ್ಲಿ ಅಂದ್ರೆ ಹೊಳ್ಳಿ ಬಂದ್ರೆ ನೀವು ಅಂತಿ ಮಠದಾಗ ಸೇರ್ಸಂಗಿಲ್ಲ ರೀ ಅವ್ರನ್ನ.
ಹಾಂ, ಸೇರ್ಸಂಗಿಲ್ಲ.
ಹ್ಞೂ.
ಹೋಲಾರ ಇನ್ನೂ ಅಷ್ಟು ಮಂದಿ ಹೋಲ್ ಊರಂದ
ಮತ್ತು ಹೊಳ್ಳಿ ಬಂದು ನಿಮ್ಮನ್ನ ಜತ್ ಅಂದಾರ ಅವ್ರ.
ಜಜ್ಜದ್ ಬಿಟ್ಟು ನಮ್ಮ ಕೊಲ್ಲೆ ಅದು ಗಟ್ಟಿ ಅದ ಮತ್ತೆ ಅವೆಲ್ಲ ಮಾಡಿದ್ ಮಾಡಿಸ್ಕೋದ ಆಮೇಲೆ ಊರಾಗ
ಜಜ್ರಲ್ಲ ಅದ್ರ ಸಂಬಂಧ ಜಜ್ತಾರ. ಯಾರು ತಿಂದದಿ ಉಂಡದಿ ಅವ್ರೆಲ್ಲ ತಿಂದಾರ ಉಂಡಾರ, ಅವ್ರು ಇಲ್ದಿದ್ದಾರ.
ಎಲ್ಲ ಸಣ್ಣ ಹುಡುಗರು ತೇಪ್ರ ಬರಿಪ ಎಲ್ಲಾರು ಹಿರಿಯರ್ ಕರ್ಕೊಂಡ್ ಮಾಡ್ನು.
ಇನ್ನ ಮೂರ್ ಮೂರ್ ವರ್ಷ ಆಗಿಲ್ಲ ಅವ್ರ ಹಿಂಗ ಹೊಲಸ್.
ಹಾಂ.
ಸಿಡಿಸಿದ ಹೊಲಸಿಗಾಗಿ ಅಲ್ಲಿಂದ ಕಿತ್ಕೊಂಡ್ ಬಂದಾರ.
ಊರ್ ಮಹಾ ಕರೆದಿಟ್ಟವ ಸ್ವಾಮಿ.
ಪಟ್ಟ ಅಭಿಷೇಕ ಮಾಡಿಸ್ಕೊಂಡ್ ಅವ್ರನ್ನ ಬಿಡ್ದು ಬಿಟ್ಟು ಬಿಡ್ದು ಓಡಿಸ್ಯಾರ ಅವ್ರು ಬರ್ತಲ್ ಊರನವ್ರು.
ಏನಿಲ್ರಿ, ಅವ್ ಬಂದ್ರು ನಾ ಹೊರಗೆ ಹಾಕಾರೋನ.
ಅಲ್ಲಿ ಇರುವಂಗೆ ಇಲ್ರಿ.
ಹ್ಮ್
ನಮ್ಮ ಬಡ್ಡಿಂದ ಸ್ವಾಮಿಗಳು ಇಲ್ಲಿ ಇಲ್ಲ ಇಲ್ಲ ಯಾವ ಸ್ವಾಮಿನೂ ಅದ್ನಿಲ್ ಹುಟ್ಟಿಲ್ಲ. ಇಲ್ಲಿ ಆಗುದ ಬೇಡ ಸ್ವಾಮಿಗಳದೇನು. ಅವ್ರು ಬೇಕಾದವ್ರ ಅವ್ರ ಮನಿಗಳಾಗ ಇಟ್ಕೋರಕ್ಕ,
ಹ್ಮ್ ಇಟ್ಕೊಳ್ಳಿ ಅವ್ರ ಮನೆಗೊಳಗೆ ಅಂತ.
ತಮ್ಮ ಮನ್ಯಾಗ ಇಟ್ಕೊಲ್ಲಿ ಅವ್ರು ಬೇಕಾರ. ಆ ಸ್ವಾಮಿ ಬೇಕಾರ ಸ್ವಾಮಿನೂ ಅವ್ರ ಮನ್ಯಾಗ ಇಟ್ಕೊಲ್ಲೆ, ಒಂದ್ ಗುಡಿ ಕಟ್ಟಿಸಿ ಇಟ್ಕೊಲ್ಲಿ, ಒಂದ್ ಮನಿ ಕಟ್ಟಿ.
ಹಾಂ
ಹಾ, ಬಂದ ಕಿಮ್ಮತ್ನಾಗ ಇದ್ದಾಗ ಯಾಕ ನಮ್ಮ ಊರ್ ಮಂದಿ ಇರ್ಲಿ ಬಿಡತ್ ಬಿಟ್ರ ಅವ್ರು.
ಹಿಮ್ಮತ್ಲೆ ಇರ್ತಾನ ಗಪ್ ಆಗಿದ್ದೀವ್ರಿ ನಾವು.
ಯಾರು ಕಣ್ ತೆಗ್ದಿಕ್ಕಿಲ್ಲ ಅವ್ರಿಗೆ. ಇರುವಲಕ ಒಬ್ಬ ಮಠಕ್ಕೆ ಸಾಧು ಬಂದಾನು ಇರ್ಲಿ ನಮ್ಮ ಊರಾಗ ಅದ್ ಬಿಟ್ರ. ಈಗ ಬಂದ್ ಇತ್ತಿತ್ತ ಬಂದ ಹೆಣ್ಮಕ್ಳು ಕರ್ಕೊಂಡು ಹೊಲಸು ಮಾಡುದು,
ಇವ್ರ ಈ ನಮೂನಿ ಮಾಡಾಕತ್ರು, ಹೊಲಸ್ ಹಿಡ್ಸಾಕತ್ರು.
ಹಾಂ.
ಅದನ್ ಮಾಡುದು, ಅವ್ನ ಹೆಂಗ್ ಇಟ್ಕೊತಾರ ಸ್ವಾಮಿ ಅಂತ ಅನ್ಬೇಕ್ರಿ ಅವಂಗ.
ನಮ್ಮೂರಾಗ ಬಡ್ಡಿಂದ ಸ್ವಾಮಿಗಳು
ಇಂದನೂ ಮಠದಾಗ ಅಭಿವೃದ್ಧಿ ಆಗೈತೇನ್ರಿ?
ಹಾ, ಮತ್ತ ಅವ್ರು ಕರ್ಕೊಂಬಂದಾರ ಅವ್ರ
ಹೇಳಲ್ದನ ಹೋಗ್ಯಾರ.
ಈಗ ಈಗ ಈಗ
ಮನ್ಗೋಗಿ ಇಟ್ಕೋತೀರಂದ್ರೆ
ತಂದ ಬಂದ ಸ್ವಾಮಿಗಳು ಯಾರು ಹೇಳಲ್ದನ ಹೋಗ್ಯಾರ. ರಾತಾರಾತ್ರಿ ಹೊತ್ತೆರ್ ಗುಟ್ಟಿಗೆ ಇಲ್ರಿ ಅವ್ರ ಸ್ವಾಮಿಗಳಿಗೆ. ಮೂರ್ ಮಂದಿ ಸ್ವಾಮಿಗಳು ಹೋಗ್ಯಾರ.
ಅಲ್ರಿ, ಅವ್ನು ಬಂದಾಗಿಂದ ಶಿವ ಮಠದೊಳಗೆ ಅಭಿವೃದ್ಧಿ ಏನಾರು ಆಗಿದ್ದಾವನ್ರಿ?
ಏನು ಚಲೋ ಕೆಲಸಗಳು ಆಗಿದಾವ್ರಿ
ಎಂದೂ ಇಲ್ರಿ,
ಎಲ್ರಿ
ಇಲ್ಲಿ? ಏನು ಚಲೋ ಕೆಲಸಗಳು ಆಗಿದಾವ್ರಿ ಮಠದಾಗ ಈಗ ಅವ್ನು ಬಂದಾಗಿದ್ರೆ?
ಇಲ್ಲೇನು ಚಲೋ ಕೆಲಸ ಏನು ಆಗಿಲ್ರಿ.
ಏನು ಕೆಲಸ ಆಗಿಲ್ಲ. ನಮ್ಮ ಊರ್ ದಯ ಮಾಡೈತ್ರಿ ಇದನ್ನೆಲ್ಲ.
ಇದು ಊರ್ ಹಾಳಾಗೇತ್ರಿ.
ಹಾಂ ರೀ.
ಊರಿಗೆಲ್ಲ ಬೆಂಕಿ ಹಚ್ಚಿಬಿಟ್ಟಾನ್ರ ಅವ್ನು.
ನಮ್ಮ ಊರ್ ದಯ ಮಾಡೈತ್ರಿ ಇದನ್ನೆಲ್ಲ ಕೆಲಸ.
ಹ್ಞೂ.
ಒಬ್ಬೊಬ್ರು ಮಾತಾಡ್ರಿ.
ಏನು ಮಾಡಿಲ್ರಿ ಅವ್ನು.
ಇಲ್ಲಿ ಆದಟ ಪುಟ್ಟಿ ಹಾಕಿ ಕೆರೆ ನಮ್ಮ ಊರಾನ ಸುದ್ದಿ ನಮ್ಮ ಊರಾನ
ನೀವು ಒಟ್ಟು ಮಾತಾಡ್.
ಸ್ವಾಮಿಗಳ ಬಗ್ಗೆ ಅಭಿಪ್ರಾಯ ಹೇಳ್ರಿ.
ಸ್ವಾಮಿಗಳ ಮಾತಾಡ್.
ಅಭಿಪ್ರಾಯಪ್ಪ, ನಮ್ಮ ಊರಾಗ ಇನ್ಕತನ ನಡೆದಿಲ್ಲ.
ಹಾಂ
ಈಗ ಈಗ ಒಬ್ಬ ಈಗ ಓಡಿ ಹೋಗ್ಯಾನ, ಇಂಥದ್ ಮಾಡಿ ಇಂಥದ್ ಮಾಡಿ ಈಗ ಓಡಿ ಹೋಗ್ಯಾನ.
ಇಂಥ ಹೊಲಸಂತೂ ನಡ್ಯಾಂಗಿಲ್ಲ ಇಲ್ಲಿ ಮಠದಾಗ. ಇಂಥವ್ರ ಹತ್ತು ಮಂದಿ ಬಂದ್ರು ಆಗಂಗಿಲ್ಲ, ಇವ್ರ ಬಂದ್ರು ಆಗಂಗಿಲ್ಲ.
ಇವಂದು ಟಿ ವಿ ನೈನ್ದಾಗ ನೋಡ್ರ ಅದನ್ನ ತಿಳಿದ್ರ ಇಟ್ಕೋಬೋದು,
ಇನ್ನ ಮತ್ತ್ ತಾವಾಗೆ ಹೋಕಾರ ಅವ್ರು.
ಹಾಂ
ಅದನ್ನ ನೋಡ್ರ ಇಟ್ಕೊಳಂಗಿಲ್ಲ. ಅವ ಮಾತ್ರನ ಅವೇನ ಸಂಸಾರಿಕ ಮನುಷ್ಯ, ಅವ ಬ್ರಹ್ಮಚಾರಿ ಅಲ್ಲ.
ಹಾಂ
ಈ ಮಠದಾಗ ಈ ಗದ್ದಿಗೆ ಮ್ಯಾಗ ನಡೀದಿಲ್ಲ. ಇದು ಬೆಂಕಿ ಮಠ.
ಹಾಂ.
ಅವ ಸುಟ್ಕೊಂಡ್ ಹೋಗೋ ಕಾಲ್ ಬಂದೈತಿ ನಮಗ್. ನಮ್ಮ ಗೌಡಗ್ ಯಾವಾಗ ಅಂದಾನಂದ್ರ ನಮಗ್ ಬ್ಯಾಡ ಇಟ್ಟನು.
ಗೌಡ್ರಿಗೆ ಏನಂತ ಗೌಡ್ರಿಗೆ ಏನಂತ
ಗೌಡ್ರಿಗೆ ಅವ್ರು ಗೊತ್ತಿಲ್ಲ ಅಂದಾರ.
ನೀವ್ ಯಾ ಅವ್ರ ಗೌಡ್ರ ಅನ್ನೋ ನಮ್ಮ ಊರಾಗ
ಹಾ,
ಈ ಮೊದಲು ಹೋಗೋದು ಬರೋ ಮಾಡ್ತಾರಲ್ಲ, ಆ ಟೈಮ್ನಾಗ ಅವ್ರು ಊಟ ಅದು ಎಲ್ಲಿ
ಹೆಂಗಿರ್ತಾರ ಅವ್ರ.
ಅವಾಗ ಚಲೋ ಇದ್ರು,
ಮಾಡ್ತಿದ್ರು?
ನಾವು ಚಲೋ ಇದ್ರಿ, ಅವ್ರ
ಅಲ್ರಿ,
ಈಗ ಬಂದ್ ಇಲ್ಲಿ ಇದೆಲ್ಲ ಗೊತ್ತ
ದೊಡ್ಡವ್ರ ಸ್ವಾಮಿಗಳು ಇದ್ರಿ.
ಆ
ಮಾಡ್ಕೊಂಡ.
ಅವಾಗ ಹೋಗುದು ಬರುದು ಮಾಡುತ್ತಿದ್ದೀವ್ರಿ.
ಆ ಟೈಮ್ನಾಗ ಊಟ ಅದು ಎಲ್ಲಿ ಮಾಡ್ತಿದ್ರು ಅವ್ರು?
ಆ ಟೈಮ್ದಾಗ ಊಟ ಗೀಟ ಅವ್ರು ಮನ್ಕೋದ್ರಿ ಎಲ್ಲಿ ಮಾಡ್ತೀರಿ?
ಅವ್ರಿಗೆ ಊಟ ಅದು ನಮ್ ಗೌಡ್ರ ಕೊಡ್ತಿರ್ರಿ ಅವ್ರಿಗೆ ಎಲ್ಲಾರ್ಗು
ಅವ್ರ
ಯಾರು ಕೊಟ್ಟಿಲ್ಲ.
ಊಟ ರೀ.
ಊರು ಗೌಡ್ರ ಕೊಡ್ತೀರಿ?
ಗೌಡ್ರನ್ ಬಿಟ್ರೆ ಯಾರು ಕೊಟ್ಟಿಲ್ಲ.
ಹಾನ್ರಿ, ಊರಾಗ
ಗೌಡ್ರ
ಈಗ ಅವ್ರು
ಗೌಡ್ರನ್ ಬಿಟ್ರೆ ಯಾರು ಊಟ ಕೊಟ್ಟಿಲ್ರಿ ಅವ್ರಿಗೆ.
ಅನ್ನ ಉಂಡ ಸೋಕಿಗೆ ಬಂದಾರ ಅವ.
ಊರಾಗಿನ ಗೌಡ್ರನ್ನ ಬಿಟ್ಟರೆ ಮತ್ತೆ ಯಾರು ಕೊಟ್ಟಿಲ್ಲ ರೀ?
ಯಾರು ಕೊಟ್ಟಿಲ್ಲ.
ಹಾ, ಯಾರು ಕೊಟ್ಟಿಲ್ರಿ. ಈಗ ಕೊಡಾತಾರ ಎಲ್ಲಾರು.
ಈಗ ಗೌ
ಈಗ ಕೊಡತ್ತಾರ.
ಹ್ಮ್ ನಾವು ನಾವ ಕೊಟ್ಟಿಲ್ಲ.
ಗೌಡ್ರ ಮನ್ಯಾಗ ಊಟ ಮಾಡಿ ಅವ್ರಿಗೆ ಹೊಳ್ಳಿ ಬಿದ್ದಾನೆ ಈಗ.
ಹಾ,
ಹಾನ್ರಿ,
ಹಾಂ ಹಾಂ
ನೀ ಯಾಕೆ ಊರಿಂದ ಹೋಗಿ ನಿಂದೇನ್ ಪಾಯ್ ಐತ್ರಿ?
ಮತ್ತು ಈಗ ಅವ್ರ ಸಂಬಂಧ ಈಗ ಒಂದು ಒಂದು ಐವತ್ತು ಮಂದಿ ಹೋದಾರ, ನಾವು ಅಳ್ಕೋತ ಕರ್ಕೋತ ಹೇಳ್ತಾರೆ ರೀ.
ಈಗ ಅವ್ರಿಗೆ ಹೇಳಲ್ದ ಜಗಳಾಡಿ ಬಂದ ಟೈಮ್ದಾಗು
ಜನ ಹೋಗಿ ಈಗ ಅವ್ರ ಸಂಬಂಧ ಇಲ್ಲ, ನಮ್ಮ ಊರು ದೇವ್ರ ನಾವು ಕರ್ಕೊಂಬರ್ತೇವೆ
ಅವ್ರು ಯಾರು ಯಾಕೆ ಹೋಗ್ವಾರ?
ಹೋಗ್ ಬರಾಕ ಅವ್ರ ಎಲ್ಲಾರು ಕೂಡ ಹಾಳಾಗಿ ಹೋಗ್ ಬರಾಕ.
ಅಂತೇಳಿ ಹೇಳ್ತಾರೆ ರೀ.
ಅವ್ರ ಅವ್ನ್ ಬೇಕಾದವ್ರ ಅವ್ರು ಹೋಗ್ಯಾರ್ರಿ.
ಹಾಂ ರೀ.
ನಾವು ಗೌಡ್ರು ಬೇಕಾದ್ರೆ ಇಲ್ಲಿದ್ವಿ.
ಅವ್ರದ್ದು ಏನಾರ ಅವ್ರದ್ದು ಅವರಿಂದ ಏನಾರ ಲಾಭ ಇರ್ಬೇಕ್ರ ಅವ್ರಿಗೆ.
ಹ್ಞೂ,
ಅವ್ರು ಹೋಗಿದ್ದಾರು.
ಅವ್ರು ಹೋಗಿದ್ದಾರೆ.
ನಮಗಂತೂ ಏನ್ ಲಾಭ ಇಲ್ಲ, ನಮಗ್ ಬೇಕಾಗಿಲ್ಲ ಸ್ವಾಮಿ.
ಹ್ಞೂ.
ಅವ್ರಿಗೆ ಪಗಾರ ಕೊಟ್ಟಾನತ್ರ, ನಮಗ್ ಪಗಾರ ಬೇಡ.
ಪಗಾರ ಕೊಟ್ಬಿಟ್ರ
ಐದ್ನೂರ್ ರೂಪಾಯಿ ಪಗಾರ ಕೊಟ್ಟು ಕರ್ಕೊಂಡ್ ಹೋಗ್ಯಾರ.
ಎಷ್ಟೆಷ್ಟು ಕೊಟ್ಟಾರತ್ರಿ?
ಐದ್ನೂರು ರೀ.
ನಮ್ಮ ಅಪ್ಪದಾನ್ರಿ, ಅವ್ನ್ ಕೊಡ್ತಾನ ನಮಗ.
ಹಾಂ, ಇಲ್ಲ, ಈಗ ಅವ್ರಿಗೆ ಎಷ್ಟೆಷ್ಟು ಐದೈದು ನೂರು ರೂಪಾಯಿ ಕೊಟ್ಟಾರತ್ತೇನು ರೀ?
ಐದ್ನೂರ್ ರೂಪಾಯಿ ಪಗಾರ ಕೊಟ್ಟು ಕರ್ಕೊಂಡ್ ಹೋಗ್ಯಾರ.
ಅಯ್ಯ,
ಅವ್ರಿಗೆ ಐದ್ನೂರ್ ಪಗಾರ ಕೊಟ್ಟು ಕರ್ಕೊಂಡ್ ಹೋಗ್ಯಾರ.
ಓಹೋ.
ನಾವ್ ಐದ್ನೂರ್ ಪಗಾರ ಬೇಕಾಗಿಲ್ರಿ ನಮಗ.
ಸತ್ಯ ಅಸತ್ಯ
ಕಸ ತೆಗೆದು ಹೊಟ್ಟೆ ತುಂಬ್ಕೊತೀವಿ ನಾವು.
ಹಾಂ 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 ರೀ.
ಚೌಕಾಶಿ ಮಾಡಕ್ ಅಲ್ದಾನ್ರಿ. ಅವಂಗ ನಮ್ಗ ಸಾಕ್ಷಿ.
ಹಾಂ ಹಾಂ.
ಇವನೇನ್ ನಾವ್ ನಂಬಿಲ್ಲ. ಅವ ಎಂದ್ ಬಂದಾನ ಅಂದಿಂದ ನಾವ್ ನಂಬಿಲ್ಲ.
ನಾವ್ ಮಠಕ್ಕೂ ಬರುದಿಲ್ರಿ ಅವ್ನ ಸಂಬಂಧ ಆಗಿ.
ಸತ್ಯವಾಗಿ ಹೇಳೋದಂದ್ರ ನಾವ್
ಯಾರು
ಅಂದ್ರೆ ಈಗ ಈ
ಭಜನಾ ನಮ್ಮನ್ನ ಭಜನಾನು ಮಾಡ್ಬಿಟ್ಟಿಲ್ರಿ.
ಬಂದಿಲ್ಲ ಬಿಡ್ರಿ, ಮಠಕ್ಕ ಬಂದಿಲ್ಲ ನಾವು.
ನಮಗ ಮಾಡಬೇಡ ಅಂದಿದ್ರಿ
ಹಾ,
ಭಜನಾದವ್ರ ಕಿಮ್ಮತ್ತ ಕೊಟ್ಟಿಲ್ಲ ಅವ್ರು
ಅವ್
ನಾವ್ ಭಜನಾ ಮಾಡಾಕೈತ್ರ
ಏನ್ ಮಾಡ್ತಾರ?
ಇದ್ದಿರಿ.
ಫೋನ್ ತಗದಾನ.
ಹೋದ ವರ್ಷ ಶ್ರಾವಣದ ಮಂಗಳಾರತಿ ಕೇಳ್ಬಿಟ್ಟಿಲ್ರಿ ಅವ್ರ ಯಾರಿಗೂ.
ಅವು ಕಾಗ್ಯಾಗಳು ಚನ್ಬಸ್ಸು ಯಾಕೆ ನೀ ಭಜನಾ ಮಾಡುವಲ್ಲ ಅಂತ ಕೇಳೋಣ. ಇಲ್ಲಡ್ರಿ ತಮ್ಮ, ಇಲ್ಲಡ್ರಿ ತಮ್ಮ ಅಂದದ್ರಿ. ಇಂದ ಗುಡಿಯಾಗ ನಿಂತ ಸಾಕ್ಷಿದಿಂದ ಹೇಳ್ತೀವಿ ನಾವು.
ನಾವು ಅಂದ್ರ ಅವ್ನ್ ಬೆಂಕಿ ಕಂಡಂಗ.
ಭಜನಾ ಅಂದ್ರ ಅವಾಗ ಏನ್ ಕಂಡತಿ ಆಮಲ್ರಿ ಅದ.
ಆ ಭಜನ ಅಂದ್ರ ಏನ್?
ನಾವು ಎಲ್ಲ ಊರು ಒಂದಾಗಲಿ ಅಂತ ಹೇಳಿ ಎಲ್ಲ ಫಂಕ್ಷನ್ಗಳಿಗೂ ಸ್ವಾಮಿಗಳ್ದು ಈ ಸ್ವಾಮಿಗಳ್ದು ಹೆಸರು ಹಾಕಿದ್ವಿ.
ಹಾಂ ರೀ. ಹಾಂ.
ಮೊದಲು ಅವ್ರು ಅಲ್ಲಿದ್ರು, ಇಲ್ಲಿ ಮರಿಯಾಗಿ ದೊಡ್ಡ ಸ್ವಾಮಿಗಳಿದ್ದಾಗ ಇಲ್ಲಿ ಬರ್ತಿದ್ರು.
ಏ ಹಾಂ.
ಇಲ್ಲಿ ಬರ್ತಿದ್ರು, ನಮ್ಮನಿಂದ ಊಟ ಕೊಡ್ತಿದ್ದೀವು. ಒಂದು ಹತ್ತು ನಾಲ್ಕೈದು ವರ್ಷ ಊಟನೂ ಮಾ ಊಟ ಅವ್ರದ್ದು ಬೆಳಗಿನ ಬ್ರೇಕ್ಫಾಸ್ಟ್ ಎಲ್ಲ ನಮ್ಮನಿಂದ ಹೋಗ್ತಿದ್ರು.
ಹಾಂ ರೀ.
ಅವಾಗೂ ನಮ್ಮ ಜೊತೆ ಚ ಸರಿನ ಇತ್ತು, ಊರು ಮಂದಿ ಬರ್ತಿದ್ರು, ಹೋಗ್ತಿದ್ರು.
ಹಾಂ ರೀ.
ಇವರು ಪಟ್ಟಾಭಿಷೇಕ ಆತು, ಅಲ್ಲಿ ಏನಾಯ್ತು ಅನ್ನೋದು ನಮಗೆ ಗೊತ್ತಿಲ್ಲ. ಅಲ್ಲಿಂದ ಇವ್ರಿಗೆ ಹೊರಗೆ ಹಾಕಿದ್ರು. ಹೊರಗೆ ಹಾಕಿ ರಾತ್ರಿ ರಾತ್ರಿ ನಮ್ಮ ಕಮಿಟಿ ಐತ್ರಿ ಇಲ್ಲಿ ನಮ್ಮ ಟ್ರ- ಅಲ್ಲಿ ಏನಾತ ಅನ್ನೋದು ಅದು ಏನೋ ಆರೋಪ ಐತ್ರಿ ಅವ್ರಿಗೆ.
ಹಾಂ ರೀ. ಈಗ ಅಲ್ಲಿ.
ಆ ಸ್ವಾಮಿಗಳಿಗೆ ಏನೋ ಕೊಲ್ಲು ಪ್ರಯತ್ನ ಮಾಡಿದ್ರು, ಸ್ಲೋ ಪಾಯ್ಸನಿಂಗ್ ಮಾಡಿದ್ರು.
ಹಾಂ ರೀ. ಹಾಂ ರೀ.
ಸ್ವಾಮಿಗಳು ವಿಷ ಹಾಕ್ಯಾನ್ರಿ ಅವ.
ಇನ್ನು ಇವೆಲ್ಲ ಇವೆಲ್ಲ ಅದಾವ್ರಿ ಅವ.
ಹಾಂ ರೀ.
ಅದೇನು ಗೊತ್ತಿಲ್ಲ. ರಾತ್ರೋರಾತ್ರಿ ನಮ್ಮ ಯಾವ ಕಮಿಟಿ ಐತಿ ಇಲ್ಲಿ, ಟ್ರಸ್ಟ್ ಕಮಿಟಿ ರಿಜಿಸ್ಟರ್ಡ್, ಅವ್ರ ಪರ್ಮಿಷನ್ ಇಲ್ಲದೆ ಅವ್ರು ಇಲ್ಲಿ ಬಂದರು.
ಹಾಂ.
ಇನ್ನು ಅವ್ರಿಗೆ ಫಾಲೋವರ್ಸ್ ಸ್ವಲ್ಪ ಜನ ಇದ್ರು, ಸ್ವಲ್ಪ ಜನ ಇದ್ರು ನಮ್ಮೂರವ್ರು ಅವರು.
ಹಾಂ.
ಅವ್ರ ಫಾಲೋವರ್ಸ್ ಇದ್ದಾಗ ಯಾಕೆ ನಮ್ಮವ್ರು ಎಲ್ಲರೂ ಇರ್ತದೆ ಅಂತ ನಾವು ಸುಮ್ಮನೆ ಇದ್ದೀವಿ. ಇಲ್ಲಿ ಬಂದಾಗ ಬಂದಾಗ.